Hi sister, hi hi Jayalakshmi sister, hi ಇನ್ನೊಂದು ಸಿಸ್ಟರ್. ಊಟ ಇನ್ನೂ ಆಗಿಲ್ಲ ಸಿಸ್ಟರ್, ಇವಾಗ ಇನ್ನೂ ಫಂಕ್ಷನ್ ನಡೀತಾ ಇದೆ ನೋಡಿ. ನಿಮ್ದು ಊಟ ಆಯ್ತಾ? ಬಿಜಿನಾ? ಹಾ ಸಿಸ್ಟರ್, ಸ್ವಲ್ಪ ಮದುವೆಯಲ್ಲಿ ಬಿಜಿ ಇದ್ದೀನಿ, ಇನ್ನೂ ಊಟ ಆಗಿಲ್ಲ. ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಸಪೋರ್ಟ್ ಮಾಡಿ. Thank you, thank you all in one sister, thank you. ಊಟ ಆಯ್ತಾ ನಿಮ್ಮದು? ಆಯ್ತು, ಊಟ ಮಾಡಿ ಬೇಗ ಅಂತಿದ್ದಾರೆ. ಇಲ್ಲ, ಇದು ಫಂಕ್ಷನ್ ಮುಗಿದ್ಮೇಲೆ ಊಟ ನಮ್ಮದು. Thank you so much Madhu bro. Good night Vani ಅಂತಿದ್ದಾರೆ. ಯಾಕೆ ಮಧು ಇರಿ, ಊಟ ಆಯ್ತಾ ನಿಮ್ಮದು? ಆಯ್ತು, ಊಟ ಮಾಡಿ ಬೇಗ ಅಂತಿದ್ದಾರೆ. ಫಂಕ್ಷನ್ ಮುಗಿದ ತಕ್ಷಣ ಊಟ ನಮ್ಮದು. ಮಧು ಬ್ರೋ ಒಂದು ಲೈಕ್ ಕೊಟ್ಟು ಹೋಗಿ ಲೈವಿಗೆ. 11:20 ಟೈಮ್, ಏನು ಯಾವಾಗ ಊಟ ಮಾಡೋದು ಅಂತಿದ್ದಾರೆ. ಇಲ್ಲ, ಫಂಕ್ಷನ್ ಎಂಡ್ ಆದಮೇಲೆ ನಮ್ದು 2 ಗಂಟೆ ಆಗತ್ತೆ ಇವತ್ತು ಊಟ ಆಗೋದು. ಫಂಕ್ಷನ್ ಇದೆ ಅಲ್ಲ, ಅದಕ್ಕೆ. ಹಾಯ್ ಮರು, ಕನೆಕ್ಟೆಡ್ ಅಂತಿದ್ದಾರೆ, ಕನೆಕ್ಟ್ ಆಗಿ ಅಂತಿದ್ದಾರೆ.
ಎದಕ್ಕ ನೀ ಬರಂಗಿಲ್ಲ.
Thank you. ಊಟ ಆಯ್ತಾ ನಿಮ್ದು ಅಲ್ಲಿನೊಂದು ಸಿಸ್ಟರ್? ಗೊತ್ತಿಲ್ಲ ಎಲ್ಲೋದನ.
ನೋಡಿ, ಏನು ಗ್ಯಾರಂಟಿ ಇಲ್ಲ.
Thank you so much sister. ಹೆಣ್ಣು ಗಂಡಿಗೆ ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತಿದ್ದಾರೆ. Thank you so much sister, thank you. Hi Vani sis, ಮದುವೆ ಗಮ್ಮತ್ತು. ಹಾ ಸಿಸ್ಟರ್, ಮದುವೆದು ಲೈವ್ ಮಾಡ್ತೀನಿ. Hi sis and Sujatha sister ಬಂದ್ರು. Thank you so much Sujatha sister, thank you, thank you. ನೀವು ನೋಡಿ ಮದುವೆನ ಹೆಂಗಿದೆ ಅಂತ. ಹಾಯ್ ಸೀಸ್ ಅಂತಿದ್ದಾರೆ. ಊಟ ಆಯ್ತಾ ಪ್ರಕಾರ ಸಿಸ್ಟರ್? ಊಟ ಆಯ್ತಾ ನಿಮ್ದು? ನೀವು ಹೀಗೆ ರೆಡಿ ಆಗಿದ್ದೀರಾ, ತೋರಿಸಿ. ನಾ ಮಾಡಿದ್ದೆ ಸಿಸ್ಟರ್, ಇವಾಗ ಫೇಸ್ ಲೈವ್ ಮಾಡಿದ್ದೆ ನಾನು. ಡ್ಯಾನ್ಸ್ ಇಷ್ಟೋ ತನಕ ಡ್ಯಾನ್ಸ್ ಎಲ್ಲ ಮಾಡಿದ್ವಲ್ಲ, ಫೇಸ್ ಎಲ್ಲ ಡಲ್ ಆಗ್ಬಿಟ್ಟಿದೆ ನೋಡಿ. ಹೆಂಗ್ ಕಾಣ್ತಾ ಇದ್ದೀನಿ ಹೇಳಿ. ಫೇಸ್ ಎಲ್ಲ ಡಲ್ ಆಗಿದೆ ಸಿಸ್ಟರ್, ಇಷ್ಟೋ ತನಕ ಡ್ಯಾನ್ಸ್ ಮಾಡ್ಕೊಂಡ್ ಬಂದ್ವಿ. ಓಕೆ, ತೋರಿಸ್ತೀನಿ ತೋರಿಸ್ತೀನಿ. Thank you ಪ್ರಕಾರ ಸಿಸ್ಟರ್, thank you. ಆಲಿನ ಸಿಸ್ಟರ್, ನೀವು ಹೇಗೆ ರೆಡಿ ಆಗಿದ್ದೀರಿ ನೋಡಿ ಸಿಸ್ಟರ್, ಹೇಗೆ ಚೆನ್ನಾಗಿ ಹೆಂಗಾಗಿದ್ದೀನಿ ಅಂತ ಹೇಳಿ. ಊಟ ಆಯ್ತಾ ಸೀಸ್ ಅಂತಿದ್ದಾರೆ. ಊಟ ಇನ್ನೂ ಆಗಿಲ್ಲ ಸಿಸ್ಟರ್, ನಿಮ್ದು ಊಟ ಆಯ್ತಾ? ಚೆನ್ನಾಗಿ ಕಾಣ್ತಿದ್ದೀರಾ ಅಂತಿದ್ದಾರೆ. Thank you so much sister, thank you, thank you.
ಏನೇನಾರ ಮಾತಾಡ, ಏನೇನಾರ ಮಾತಾಡಕಂತ ಹೇಳಿ.
First time face live ಮಾಡ್ತಾ ಇದ್ದೀನಿ ಸಿಸ್ಟರ್ ನಾನು. ಹುಡುಗಿ ಝೂಮ್ ಆಗಿ ತೋರಿಸ್ತೀನಿ ನೋಡಿ. ಹಲೋ ಸಿಸ್ಟರ್ ಅಂತ ಅಧಿವೇಶ್ ಬ್ರದರ್ ಬಂದ್ರು. ಹಾಯ್ ಹಾಯ್ ಬ್ರೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಏನು?
26
ಕಣ್ಣಿಗೆ ಕಪ್ಪು ಹಚ್ಚಿದ್ರೆ ಚೆನ್ನಾಗಿತ್ತು. ಹಚ್ಕೊಂಡಿದ್ದೆ ಸಿಸ್ಟರ್. ಅದು ಇವಾಗ ಡ್ಯಾನ್ಸ್ ಆಯ್ತು ಇಷ್ಟೊತ್ತು ತನಕ ಎಲ್ಲ ಮೆರವಣಿಗೆ ಡ್ಯಾನ್ಸ್ ಎಲ್ಲ ಮಾಡಿದ್ವಿ, ಎಲ್ಲ ಹೋಗಿದೆ ಮೇಕಪ್ ಎಲ್ಲ. ಡ್ಯಾನ್ಸ್ ಇಲ್ಲ ಮಾಡಿದ್ರು, ಎಲ್ಲ ಮಾಡಿದ್ವಿ sister. Full dance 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 ಕುಣಿದು ಕುಣಿದು ಫುಲ್ಲು ಸುಸ್ತಾಗ್ಬಿಟ್ಟಿದೆ ನೋಡಿ. ಯಾರು ಲೈವಿಗೆ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಏನು ಮದುವೆನಾ ಸಿಸ್ಟರ್? ಹಾಂ, ಮದುವೆ ನಮ್ಮ ಮಾವನ ಮಗನ ಮದುವೆ ನೋಡಿ. ಮೌಶಿ ಸ್ವಲ್ಪ ಸೈಡ್ ಸರ್ ರೀ. Thank you. ಏನು ಮದುವೆನಾ ಸಿಸ್ಟರ್? ಸಪೋರ್ಟ್. ಏನು ಮದುವೆ sister? Like done today sister ಅಂತಿದ್ದಾರೆ. Thank you so much bro. Sujatha sister super support, thank you. Advesh connected ಆಗಿ ನಮ್ಮ ಚಾನಲ್ಗೆ ಅಂತಿದ್ದಾರೆ. ಹಾಯ್ ಆದ್ಯಣ್ಣ ಅಂತಿದ್ದಾರೆ. ಊಟ. Happy married life both of you them, convey my wishes to them. ಹೇಳ್ತೀನಿ ಹೇಳ್ತೀನಿ ಸಿಸ್ಟರ್, ಹೇಳ್ತೀನಿ. ಸುಜಾತ ನಮಸ್ತೆ ಅಂತಿದ್ದಾರೆ. ಸುಜಾತ ಸೀಸ್ ಅಂತಿದ್ದಾರೆ. ಮೌಶಿ ಸ್ವಲ್ಪ ಸೈಡ್ ಸರ್ ರೀ. ಮೌಶಿ ಕಾಣಿಸವಲ್ತವ್ರು ಏನ್ ಮಾಡ್ತಾರಂತ. ಏ ಓ ಒಂಚೂರು ಸೈಡ್ ಸರ್ಸು ಮೌಶಿನ. ಊಟ ಆಗಿದೆ ಸುಜಾತ ಸೀಸ್ ಅಂತಿದ್ದಾರೆ. Super support, thank you. ಹೋದ ಊಟಕ್ಕ ಪ್ರದ್ಯುಮ್ನ?
ಹೋದ, ನನ್ನ ಮಗಳು ಹೋಗ್ಲಿಲ್ಲ.
ಬಲ್ಲಂತ ಮೌಶಿ ಸರಿ ಅಂತ ಹೇಳ್ಬೇಕವ. ಏ ಬಾಲು, ಒಂಚೂರು ಮೌಶಿ ಸರಿ ಅಂತ ಹೇಳ. ಊಟ ಆಯ್ತು ಎಲ್ಲರಿಗೂ ಅಂತಿದ್ದಾರೆ. Super support, thank you. Connected ಆಗಿ ಎಲ್ಲರೂ ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ. ಸುಜಾತ ಸಿಸ್ಟರ್ ಸೂಪರ್ ಸಪೋರ್ಟ್ ಅಂತಿದ್ದಾರೆ. Thank you, thank you. ನೋಡಿ ಹುಡುಗಿನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಜನ ಅಡ್ಡ ಬರ್ತಾ ಇದ್ದಾರೆ. ವೇಟ್. ಹಾ ನೋಡಿ ಹುಡುಗಿನ ಇಲ್ಲಿದ್ದಾಳೆ ನೋಡಿ ಹುಡುಗಿ. ಅವನ ಹುಡುಗನ ಅಣ್ಣ ಅವರು. ಲೈವಿಗೆ ಒಂದು ಲೈಕ್ ಕೊಡಿ ಬೇಗ ಅಂತಿದ್ದಾರೆ. Super support, thank you.
Thank you sister, thank you so much sister. Super support, thank you Sujatha sister. ಊಟ ನೀವು ಮಾಡಂಗಿಲ್ಲ? ಮಾಡು. ಮೋಸ್ಟ್ಲಿ ಫುಲ್ ಅಡ್ಡೆಂತ ಊಟ. ನಿದ್ದೆ ಇರಲ್ಲ ಅಲ್ವಾ ವಾಣಿ? ಇಲ್ಲ ಸಿಸ್ಟರ್, ನಿದ್ದೆ ಅನ್ನೋದೇ ಹೋಗ್ಬಿಟ್ಟಿದೆ. ನಾಳೊಂದಿನ ಮ್ಯಾರೇಜ್ ಆಗಿದ್ರೆ ಮುಗೀತು, ಫುಲ್ ಫ್ರೀ ಆಮೇಲೆ ನಾನು. Thank you sister, thank you so much. ಮಂಟಪ ಚೆನ್ನಾಗಿದೆ ಅಂತೆ, thank you. ನಿಮ್ಮ ರಿಲೇಟಿವ್ ಮೊಬೈಲ್ನಲ್ಲೂ ಲೈವಿಗೆ ಜಾಯಿನ್ ಮಾಡ್ಕೊಳ್ಳಿ ಹೇಳಿ ಬೇಗ ಅಂತಿದ್ದಾರೆ. All in one Kannada sister gift done ಅಂತಿದ್ದಾರೆ. ಲೈವಿಗೆ ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ ಪ್ಲೀಸ್. ನೋಡಿ, ಅಲ್ಲಿ ಹುಡುಗ ಕೂತಿದ್ದಾನೆ, ಹುಡುಗನ್ ತೋರಿಸ್ತೀನಿ ನೋಡಿ, ಹೆಂಗಿದ್ದಾನೆ ಹುಡುಗ. ಎಲ್ಲಿ? Super support, thank you, thank you Advesh bro ಅಂತಿದ್ದಾರೆ. ಬಾಲು, ಊಟ ಮಾಡ್ಬಾ ಹೋಗು. Thank you so much, super support, thank you. Return ಮಾಡಿ ನೀವು ಅಂತಿದ್ದಾರೆ ಆದಿಶ್ ಬ್ರೋ.
ನೀವು ಹೋಗ ಅರ್ಚನಾ.
ಹ್ಞೂ.